ಅಂತ ಎರಡ್ ಸಾವಿರ ರೂಪಾಯಿ
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ, ಬರ್ತಾ ಇದ್ದೀನಿ, ಹೋಗ್ತೀನಿ, ಬರ್ತಾ ಇದ್ದೀನಿ.
ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ರೀ, ಮೆಹಂದಿಲೇ ಅಂಗೈನಾಗ ನಿಮ್ಮ ಹೆಸರು ಹಾಕಿಸ್ಕೊಲೆ.
ಮತ್ತೆ ಯಾಕೆ ಹಾಕಿಸ್ತಿ? ಮದುವೆ ಆದಾಗಿಂತ್ರ ಅಂಗೈನಾಗ ಕುಣಸಾಕತಿ ನನ್ನ.
ರೀ, ಡಬ್ಲ್ಯೂ I F E ಅಂದ್ರೆ ಏನ್ರಿ?
ತೆಲ್ಲು.
ರೀ, ನಾ ಮುಟ್ಟಿದ್ದೆಲ್ಲ ಬಂಗಾರ ಆಗ್ಬೇಕಂದ್ರೆ ಏನು ಮಾಡ್ಬೇಕ್ರಿ?
ಬಂಗಾರನ ಮುಟ್ಟ.
ಸರ್, ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ ಎಲ್ಲ ನಿಮ್ಮ ವೈಫ ಹ್ಯಾಂಡಲ್ ಮಾಡ್ತಾರಂತಲ್ಲ, ಹೌದು ಸರ್?
ಅವನಷ್ಟ ಅಲ್ಲ, ನನ್ನನ್ನು ಹ್ಯಾಂಡಲ್ ಮಾಡ್ತಾಳಾಕಿ. ರಕ್ತ ಕುಡಿದ್ರಾಗ ಸೊಳ್ಳಿ ಎರಡನೇ ಸ್ಥಾನ ಐತಂತ ನೋಡ.
ಮತ್ತು ಮೊದಲನೇದು ಯಾವ್ದು?
ಲೇ, ತಿರ್ಗಾಕತ್ತಿದ್ದ ಭೂಮಿ ನಿಂದ್ರಸ್ತೇನೆ ನಾ ನಿನ್ ಸಂಬಂಧ. ಬರೇ ನೀನು ಹೂ ಅನ್ನ, ಹೂ ಅನ್ನ.
ನೀವು ಮೊದಲ ತಿರುಗ್ಲಾರದ್ ಮಿಕ್ಸಿ ತಿರುಗಿಸ್ ಬರಲ್ಲ, ಆಮೇಲೆ ಮುಂದೆ ನೋಡಾಕ್ ಬರ್ತೈತಂತ.
ನಿಂಗೆ ನನ್ನ ಗಂಡನ ಜೊತೆ ಜಗಳಾಡ್ದಾಗೆಲ್ಲ ಇನ್ಯಾವತ್ತೂ ಇವನ ಹತ್ರ ಮಾತಾಡ್ಬಾರ್ದು ಅಂತ ಅನ್ಸತ್ತೆ. ಆಮೇಲೆ ಅನ್ಸತ್ತೆ, ಇವನ ಹತ್ರ ಮಾತಾಡ್ಲಿಲ್ಲ ಅಂದ್ರೆ ಇನ್ ಯಾರ ಹತ್ರ ಜಗಳಾಡ್ಲಿ ಅಂತ.
ನಿಮ್ ಊರ್ನಲ್ಲಿ ಸೊಳ್ಳೆಗೆ ಏನಂತ ಕರೀತಾರೆ? ನಾವೇನ್ ಕರೆಯಲ್ಲ, ಅವೇ ಬಂದ್ ಕಡ್ದೋಗ್ತಾವ.
ಯಾಕೆ ಜೇನ್ ನಿಂತ್ಕೊಂಡು ಊಟ ಮಾಡ್ತಾ ಇದೀಯಾ?
ಮೊನ್ನೆ ಜಗಳ ಆದಾಗ ನೀವೇನಂದ್ರಿ? ನಾನ್ ದುಡ್ಡು ತಂದಾಕ್ತೀನಿ, ನೀನ್ ಬರೇ ಕುತ್ಕೊಂಡ್ ತಿಂತೀಯಾ ಕುತ್ಕೊಂಡ್ ತಿಂತೀಯ ಅಂದ್ರಲ್ಲ, ಅದಕ್ಕೆ ನಿಮಗ್ ಬೇಜಾರಾಗ್ಬಾರ್ದು ಅಂತ ನಿಂತ್ಕೊಂಡ್ ತಿಂತಾ ಇದ್ದೀನಿ.
ಈ ಇಂಗ್ಲಿಷಲ್ಲಿ ಮಾತಾಡೋದು ಎಷ್ಟು ಟೈಮ್ ವೇಸ್ಟ್ ಅಲ್ವಾ? ನಮ್ಗೇನಾದ್ರೂ ಅರ್ಥ ಆಗ್ಲಿಲ್ಲ ಅಂದ್ರೆ "I didn't understand, can you please explain it again" ಅಂತ ಇಷ್ಟುದ್ದ ಹೇಳ್ಬೇಕು. ಅದೇ ನಮ್ ಕನ್ನಡದಲ್ಲಾದ್ರೆ ಆ ಅಂದ್ರೆ ಸಾಕು.
ಶಬ್ಬಾಸ್ ಬೇಟಾ.